Hi guys, welcome back to my YouTube channel. First of all, wish you happy Hanuma Jayanti to all. ಇವತ್ತು ವ್ಲಾಗ್ ಇಂಟೆನ್ಷನ್ ಏನು ಅಂತಂದ್ರೆ, ನಾನು ಇವತ್ತು ಹನುಮ ಜಯಂತಿ ಇರೋದ್ರಿಂದ ಹಾವೇರಿ ಡಿಸ್ಟಿಕ್ ಒಳಗಡೆ ಇರೋ Kadaramandalagi ಅನ್ನೋದೊಂದು ಟೆಂಪಲ್ಗೆ ಹೊಂಟಿದ್ದೆ. ಇವತ್ತು ನಾನು ನಮ್ಮದು ವಿಸ್ಟ್ರೋಮ್ ಒಯ ಅಂತಿಲ್ಲ, this one ಇದು ವಿಸ್ಟ್ರೋಮ್ ಏನು ಒಯ ಅಂತಿಲ್ಲ. ಇವತ್ತು ಅಲ್ಲಿ ಹಿಂದ್ಗಡೆ ನನ್ನ ಜಿಕ್ಸರ್ ನಿಂತದಲ್ಲ, ಅದನ್ನು ಜಿಕ್ಸರ್ ತೊಗೊಂಡು ಹೊಂಟೀನಿ ಇವತ್ತಿಂದ ರೈಡಿಗೆ. ಇದು Kadaramandalagi ಏನದಲ್ಲ, Byadagi ಅಂತ ಒಂದು ಫೈವ್ ಟು ಏಯ್ಟ್ ಕಿಲೋಮೀಟರ್ಸ್ ಅದ. ಸೊ ಹಿಂಗಾಗಿ ಇವತ್ತು ನಂದು ಜಿಕ್ಸರ್ ಒಯ್ಯೋಣ ಅಂತೇಳಿ. ಆಮೇಲೆ ಸುಮಾರು ಜನ ನನಗೆ ಕೇಳ ಅಂತಂದ್ರೆ, ನೀನು ವಿಸ್ಟ್ರೋಮ್ ಬಂದಮೇಲೆ ಜಿಕ್ಸರ್ ಯೂಸ್ ಮಾಡ ಅಂತಿಲ್ಲ ನಾ ಅಂತೇಳಿ. ಆಫ್ಕೋರ್ಸ್ ನಾನು ಜಿಕ್ಸರ್ನ ಡೈಲಿ ಕಮ್ಯೂಟಿ ಅಂತೇಳಿ ನಾನು ಜಿಕ್ಸರ್ ಯೂಸ್ ಮಾಡ ಅಂತೀನಿ ಈಗ. ಅದಕ್ಕೆ ಡೈಲಿ ಕಮ್ಯೂಟ್ ಮಾಡೋದಕ್ಕೆ ಅದನ್ನೆಲ್ಲ ವ್ಲಾಗ್ಸ್ ಎಲ್ಲ ಮಾಡಿ ಹಾಕೋದು ಬೇಡ ಅಂತ ಹೇಳಿ ನಾನು ಅದನ್ನು ಡೈಲಿ ಕಮ್ಯೂಟಿ ಅಂತ ಇಟ್ಕೊಂಡಿದ್ದೆ. ಅದಕ್ಕೆ ಇವತ್ತು ನಂದು ಜಿಕ್ಸರ್ ತೊಗೊಂಡು ನಾನು ಮತ್ತು ನನ್ನ ಫಾದರ್ ಇಬ್ಬರು ರೈಡ್ ಮಾಡಕ್ಕೆ ಹೊಂಟೀವಿ ಇವತ್ತು. ಗೈಸ್, ಟೈಮ್ ಅರೌಂಡ್ ಎಷ್ಟು ಆತಪ್ಪ ಅಂದ್ರೆ ಐದು ಗಂಟೆ ಐವತ್ತೊಂದು ನಿಮಿಷ, ಆರು ಗಂಟೆ ಆತು. ಹೊಂಟೀವಿ ಈಗ ಅಪ್ಪಾಜಿ ನಾನು ಇಬ್ಬರು ಸೇರಿ ಟೆಂಪಲಿಗೆ. ಅವರ ಡ್ರೈವ್ ಮಾಡ ಅಂತಾರೆ. ಇದು ಫಸ್ಟ್ನೇಕ ಸಿಟಿ ಒಳಗೆ ಇದೀವಲ್ಲ, ಸೊ ಹಿಂಗಾಗಿ ಹೆಲ್ಮೆಟ್ ವೇರ್ ಮಾಡ ಅಂತಿಲ್ಲ. ಆಫ್ಟರ್ ವರ್ಡ್ ಸಿಟಿ ದಾಟಿದ ಮೇಲೆ ಹೆಲ್ಮೆಟ್ ಹಾಕೋತೀವಂತ ಇಬ್ರು ಸೇರಿ. ಸೊ ಗೈಸ್, ಈಗ ಹೊಂಟೀವಿ. ಫಸ್ಟ್ ರಿಫ್ಯೂಲ್ ಮಾಡಿಸ್ಬೇಕಾ, ರಿಫ್ಯೂಲ್ ಮಾಡಿಸೋತೀನಿ. ರಿಫ್ಯೂಲ್ ಮಾಡಿಸ್ಕೊಂಡು ಇಲ್ಲಿಂತ್ರ ಮತ್ತೆ ನೆಕ್ಸ್ಟ್ ಅಲ್ಲಿಗೆ ರೈಡ್ ಮಾಡ್ಬೇಕು, ರೈಡ್ ಮಾಡ್ತೇನೆ. ಬಿಫೋರ್ ಹೇಳ ಅಂತೀನಿ, ಸಿಟಿ ಒಳಗೆ ಇದ್ದಿದ್ದಕ್ಕೆ ಫಸ್ಟ್ ಆಫ್ ಆಲ್ ಹೆಲ್ಮೆಟ್ ಹಾಕೋಬೇಕು. ಸಿಟಿ ಲಿಮಿಟ್ ದಾಟಿದ ಮೇಲೆ ನಾನು ಹೆಲ್ಮೆಟ್ ಹಾಕೋತೀನಿ. ಬ್ಯಾಗ್ನಾಗ ಅದ, ಬ್ಯಾಗ್ ಮುಂದದ. ಸೊ ಗೈಸ್, ಈಗ ರೀಫಿಲಿಂಗಿಗೆ ಬಂದೀನಿ. ಫುಲ್ ಇವತ್ತೊಂದು ದಿವಸ ಫುಲ್ ಟ್ಯಾಂಕ್ ಮಾಡಿಸ್ಬಿಡೋಣ. ಭಾಳ ದಿವಸ ಆದ್ಮೇಲೆ ಅದ್ರದ್ದು ಜಿಗ್ಸರದ್ದು ಫುಲ್ ಟ್ಯಾಂಕ್ ಮಾಡಿಸ್ಬೇಕು ಅಂತದ. ಅದಕ್ಕೆ ಇವತ್ತು ಫುಲ್ ಮಾಡಿಸ್ಬಿಟ್ರೆ ಟ್ಯಾಂಕ್ ಅವರ ಮಾಡ್ಸಂತಾರ. ರೀಫಿಲ್ಲಿಂಗ್ ಎಲ್ಲ ಆಗಲಿ. ಸೊ ಇಲ್ಲಿಂತ್ರ ರೈಡ್ ಸ್ಟಾರ್ಟ್ ಇವತ್ತಿಂದ. ಈಗ ಜಸ್ಟ್ ಎನ್ ಎಚ್ I ಹತ್ತೀವಿ. ಸೊ ನ್ಯಾಷನಲ್ ಹೈವೇ ಹತ್ತಿ ಇಲ್ಲಿಂತ್ರ ಹದಿನೈದು ಕಿಲೋಮೀಟರ್ Byadagi ಅಂತ ತೋರ್ಸ ಅಂತದ. ಹದಿನೈದು ಕಿಲೋಮೀಟರ್ ಡ್ರೈವ್ ಮಾಡೋಣ. ಬಿಫೋರ್ that ಇವತ್ತು ಟ್ರೈ ಮಾಡ್ತೇನೆ. ಅಲ್ಲೇ ನಮ್ದು ಆಸ್ ಯೂಶುವಲ್ ಸನ್ಸೆಟ್ಟಿಗೆ ಏನು ಹೋಗ್ತಿದ್ದಲ್ಲ, ಆ ಸನ್ಸೆಟ್ ವಿಡಿಯೋ ಟ್ರೈ ಮಾಡೋಣ ಇವತ್ತಿಗೂ. ಫಸ್ಟ್ ಅಲ್ಲೇ ಟಾಪ್ ವ್ಯೂವಿಗೆ ಹೋಗಿ, ಟಾಪ್ ವ್ಯೂ ಏನದಲ್ಲ ಅಲ್ಲಿ ಆಂಜನೇಯ, ಅದನ್ನ ಮುಗಿಸ್ಕೊಂಡು ನೆಕ್ಸ್ಟ್ Kadaramandalagi ಟೆಂಪಲ್ಗೆ ಹೋಗ್ತೇನೆ. ಇವತ್ತು ಮೇ ಬಿ ಡಿಸ್ಟರ್ಬೆನ್ಸ್ ಇರ್ಬೋದು. ಸೊ ಡಿಸ್ಟರ್ಬೆನ್ಸ್ ಇತ್ತಂತಂದ್ರ ಡಿಸ್ಟರ್ಬೆನ್ಸ್ ಇತ್ತಂತಂದ್ರ ಸೊ ಸಾರಿ ಫಾರ್ that. ಯಾಕಂದ್ರೆ ಇವತ್ತಿಂದ ಮೈಕ್ ಸ್ವಲ್ಪ ಪ್ರಾಬ್ಲಮ್ ಅದ. ಆ್ಯಂಡ್ ಇವನ್ ನಾನು ಇವತ್ತು ವ್ಲಾಗ್ ಮಾಡೋ ಅಂತಿದ್ದು ಮೊಬೈಲ್ ಒಳಗಡೆ, ಗೋಪ್ರೋ ಮನ್ಯಾಗನ ಇಟ್ಟು ಬಂದ. ಒಂದು ಶಾರ್ಟ್ ರೈಡಿಗೆಲ್ಲ ಗೋಪ್ರೋ ಬೇಡ ಅಂತೇಳಿ ಸುಮ್ಮನೆ ಮೊಬೈಲ್ ಒಳಗಡೆ ವ್ಲಾಗ್ ಮಾಡೋ ಅಂತ ಮೊಬೈಲ್ ತೊಗೊಂಬಂದಿನಿ ಇವತ್ತು. ನೋಡ್ರಿ ಕ್ಲೈಮೇಟ್ ಹೆಂಗದ ಅಂತೇಳಿ ಫುಲ್ ಈಗ ಆಲ್ಮೋಸ್ಟ್ ನಿಯರ್ ಬಂದಿವೆ ಗೈಸ್. ಎಕ್ಸಾಕ್ಟ್ ಇನ್ನೇನ ಸನ್ಸೆಟ್ ಆಗ್ಲಿ ಹತ್ತದ, ಫುಲ್ ಸನ್ಸೆಟ್ ಟೈಮ್ ಇದೆ. ಈಗ ಆಫ್ಟರ್ ಲಾಂಗ್ ಟೈಮ್ ಇದನ್ನ ಆಫ್ ರೋಡಿಂಗ್ ತೊಗೊಂಡು ಹೋಗ್ಬೇಕು. ವೆಹಿಕಲ್ಸ್ ಎಲ್ಲ ಇಲ್ಲೇ ನಿಲ್ಸಿರ್ತಾರ ಮೇಲೆ. ಇಲ್ಲೇ ವೆಹಿಕಲ್ಸ್ ಎಲ್ಲ ಆಲ್ಮೋಸ್ಟ್ ಸ್ಟಾಪ್ ಇಲ್ಲೇ. ಟೂ ವೀಲರ್ಸ್ ಹೋಗ್ಬೋದು, ಬಟ್ ಇವರ್ ಓನ್ ರಿಸ್ಕ್ ತೊಗೊಂಡು ಹೋಗ್ಬೋದು ಮೇಲೆ. ಅಲ್ಲೇ ವ್ಯೂ ಪಾಯಿಂಟ್ ಅದ, ಆಂಜನೇಯ ಟೆಂಪಲ್ ಅಲ್ಲೇ ಅದ ಮೇಲೆ. ಅಲ್ಲಿಂದ ನಿಮಗೆ ಇದು ಒಂದು ಸನ್ಸೆಟ್ ನಿಮಗೆ ಅಲ್ಲಿ ಮ್ಯಾಲೆ ತೋರಿಸ್ತೀನಂತ. ಇದು ಆಂಜನೇಯ ಟೆಂಪಲ್ ವಿಶೇಷತೆ ಏನಪ್ಪಾ ಅಂತಂದ್ರೆ, ಹಿಂಗ ಫ್ರಂಟ್ ಫೇಸ್ನಾಗ ಅದ ಹನುಮಪ್ಪನ ಮಾರಿ. ಅದಕ್ಕೆ ಇದನ್ನ ಎದ್ರ ಮುಖದ ಹನುಮಪ್ಪ, ಕೋಟೆ ಆಂಜನೇಯ ಅಂತ ಕರೀತಾರ. ಹಾವೇರಿ ಅಂತ ಒಂದು ಹದಿನೈದು ಕಿಲೋಮೀಟರ್ ದೂರ ಅದ. ನೀವೆಲ್ಲ ನೋಡಿರ್ತೀರಿ ನಂದು ಇಲ್ಲಿ ವಿಡಿಯೋಸ್. ತೋರಿಸ್ತೀನಿ ನಿಮ್ಗೆ ಮೇಲೆ. ಇಲ್ಲಿಂದ ಫುಲ್ ಒಂದು ಆಫ್ ರೋಡಿಂಗ್ ಟ್ರಯಲ್ಸ್ ಅದ. ಈಗ ಕ್ಯಾಮ್ರಾ ಬಂದ್ ಮಾಡಿರ್ತೀನಂತ, ಮೇಲೆ ಹೋಗಿ ಮತ್ತೆ ಸಿಗೋಣಂತ. ಗೈಸ್, ಜಸ್ಟ್ ಬಂದ್ವಿ ಈಗ. ನಂದು ಜಿಕ್ಸರ್ ಅಲ್ಲೇ ನಿಂತ್ಕೊಂಡು ಸೈಡಿಗೆ. ಸನ್ಸೆಟ್ ಆಲ್ಮೋಸ್ಟ್ ಸನ್ಸೆಟ್ ಆಗ್ಲತ್ತದ. ಒಂದು ಇನ್ನೊಂದು hardly five to ten minutes ಒಳಗಡೆ ಸನ್ಸೆಟ್ಟು ಆಗ್ತದೆ. Time six twenty twenty minutes. We just ಬಂದ್ವಿ ಇಲ್ಲಿಗೆ. ಒಂದು ಇಪ್ಪತ್ತು ನಿಮಿಷದಾಗ ಇಲ್ಲಿ ಬಂದು ಇದನ್ನು ಮಾಡಿದ್ವಿ. ಜಿಗ್ಸರ ಅಲ್ಲೇ ಹಿಂದೆ ನಿಂತ್ಕೊಂಡದ, ಅದನ್ನೂ ಒಂದ್ಸರಿ ನಿಮಗೆ ತೋರಿಸ್ಬಿಡ್ತೇನೆ. ನೋಡ್ರಿ ಹೆಂಗದ, ಒಳ್ಳೆ ವ್ಯೂ ಪಾಯಿಂಟ್ ನಿಂತ್ಕೊಂಡದ, ಮಸ್ತ್ ಅದ. ಆಮೇಲೆ ಇಂತಲ್ಲೆಲ್ಲ ಬಂದಾಗ ಪ್ಲೇಸ್ಗಳು ಚೆನ್ನಾಗಿರ್ತಾವು. ದಯವಿಟ್ಟು ಲಿಟ್ಟರ್ ಮಾಡಕ್ ಹೋಗ್ಬೇಡ್ರಿ ಎಲ್ಲೂ. ಆ, ನಾನು ನೋಡಿದೆ ಅಲ್ಲೊಂದೆರಡು ನಿಮಗೆ ಮುಂದ್ಗಡೆ ಒಂದೆರಡು ಏನೋ ತೋರಿಸ್ಬೇಕಾಗಿತ್ತು. ಸೊ ಟ್ರೈ ಮಾಡ್ತೇನೆ ಅಲ್ಲಿ ಮುಂದ್ಗಡೆ ಹೋಗಿ. ಫಸ್ಟ್ ಆಫ್ ಆಲ್ ನಿಮಗೆ ಟೆಂಪಲ್ ತೋರಿಸ್ಬಿಡ್ತೀನಿ. ನನ್ನ ಹಿಂದಿರೋದು ಇದು ಆಂಜನೇಯ ಟೆಂಪಲ್, ಕೋಟೆ ಆಂಜನೇಯ ಅಂತೇಳಿ. ನಂದು ಇನ್ಸ್ಟಾ ಫೀಡ್ಸ್ನಾಗ ಅಥವಾ ನನ್ನ ಇನ್ಸ್ಟಾ ರೀಲ್ಸ್ನಾಗ ನೋಡಿರ್ತೀರಿ ಇದನ್ನ. ನನಗೆ ಹೇಳಿದ್ನಲ್ಲ, ಎವ್ರಿ ಸ್ಯಾಟರ್ಡೆ ನಾನು ಇಲ್ಲೇ ಬಂದು ಇರ್ತೀನಿ ಅಂತೇಳಿ. ಅದೇ ಆಂಜನೇಯ ಟೆಂಪಲ್. ಸ್ವಲ್ಪ ರಶ್ ಅದ, ಎಲ್ಲ ಮುಗಿಲಿ. ಮೋಟೆಬೆನ್ನೂರು ಕ್ರಾಸ್ ಆದ್ವಿ. Time around four thirty, sorry, six thirty eight time around. ಮುಂಚೆ ಈ ಬ್ರಿಡ್ಜ್ ಇದ್ದಿದ್ದಿಲ್ಲ, ಅವಾಗ ಇನ್ಕನ್ವೀನಿಯಂಟ್ ಅನಿಸ್ತಿತ್ತು. ಕೆಳಗಡೆ ರೈಲ್ವೆ ಗೇಟ್ ಹಾಕಿ ತೆಗಿಯೋ ಮಟಾನು ವೇಟ್ ಮಾಡ್ಬೇಕಾಗ್ತಿತ್ತು. ನೋಡ್ರಿ ಇಲ್ಲಿ ವೆದರ್ ಹೆಂಗಾಗ್ಯದಂತ ತೋರಿಸ್ತೇನೆ ನಿಮಗೆ. ಇದೊಂದು ಹೊಸದಾಗಿ ಫ್ಲೈಓವರ್ ಮಾಡ್ಯಾರ ಇಲ್ಲೇ. ಗೈಸ್, ಜಸ್ಟ್ ಈಗ ಒಂದು ಇಲ್ಲೇ ಹಂಗ ಫೋಟೋ ಶೂಟ್ ಆಯ್ತು. ಬರ್ರಿ, ಪದೇ ಪದೇ ಹಿಂಗ ಅನ್ನ ಅಂತ ಟೈಮ್ ಹಾಕೋತ್ ಕೂತದ. ಆಲ್ರೆಡಿ ಟೈಮ್ ಆತು, ಆರು ಗಂಟೆ ನಲವತ್ತೊಂಬತ್ತು ನಿಮಿಷ ಆತು. ಇನ್ನೂ ಭಾಳ ದೂರ ಹೋಗ್ಬೇಕು. ಇಲ್ಲೇ ಇದು ಹೊಸದ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಮಾಡ್ಯಾರ ಹತ್ರ.
ಸೊ ನಮ್ಮ ಫಾದರ್ ಕರ್ಕೊಂಡು ಹೊಂಟೇನೆ. ಫುಲ್ ವೆದರ್ ಮಾತ್ರ ಫುಲ್ ಕ್ಲೌಡ್ ಅದ, ಮಸ್ತ್.
ಯಾವ ಮಳೆ ಆಗ್ತದೆ ಹೇಳಕ್ಕೆ.
ಹಾ, ಮಳೆ ಯಾವಾಗ ಆಗ್ತದೆ ಹೇಳಕ್ಕೂ ಬರಂಗಿಲ್ಲ, ಅಷ್ಟು ಫುಲ್ ಕ್ಲೌಡ್ ತುಂಬ್ಕೊಂಡ್ಬಿಟ್ಟದ ಮೇಲೆಲ್ಲ. ಸೊ ಗೈಸ್, ಇದೇನದಲ್ಲ Byadagi ಅಂತ ಒಂದು approximately five to eight kilometres ಅದ Kadaramandalagi ಅಂತ ಹೇಳಿ ಟೆಂಪಲ್. ಇವತ್ತು ನಂದು ಆ್ಯಕ್ಚುಲಿ ಇದ್ದಿದ್ದು ಪ್ಲ್ಯಾನ್ ಮೂರು ಆಂಜನೇಯ ಹೋಗ್ಬೇಕು ಅಂತಿದ್ದು, ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಆಗಲಿಲ್ಲ.
ಕಾಯಿ ಕೇಳ್ತೀನಿ ತಡಿ ಒಂದು ನಿಮಿಷ.
ಗೈಸ್, ಇದು ಒಳಗಡೆದ್ದು ಮೇ ಬಿ ಒಳಗಡೆ ಫೋಟೋಗ್ರಫಿ ಅಲಾವಿಲ್ಲ. ಫೋಟೋಗ್ರಫಿ ಅಲಾವ್ ಇರ್ಲಾರ್ದಕ್ಕೆ ಇಲ್ಲಿಂದ ತೋರ್ಸಂತೀನಿ. ಇದು ಇದು ಕದರಮಂಡಲಗಿ ಕಾಂತೇಶ ಆಂಜನೇಯ, ಇದು ಕದರಮಂಡಲಗಿ ಹನುಮಪ್ಪ ಅಂತೀವಿ ನಾವು ಇದಕ್ಕೆ. ಇವಾಗ ನೀವು ನೋಡ ಅಂತಿರಲ್ಲ, ಇದು Kadaramandalagi kantesha temple. Unfortunately ಇವತ್ತು ನಾನು ಮೂರು ಆಂಜನೇಯ ಮಾಡಬೇಕು ಅಂತಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಯಾವ್ದಾವ್ದಪ್ಪ ಅಂದ್ರೆ Kantesha, Brantesha, Shantesha ಅಂತೇಳಿ ಮೂರು ಆಂಜನೇಯ ಏನಿದಾವಲ್ಲ, ಮೂರು ಆಂಜನೇಯನ ಇವತ್ತು ಕವರ್ ಮಾಡಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಹೋಗೋದಾಗಲಿಲ್ಲ. ನೆಕ್ಸ್ಟ್ ಸ್ಯಾಟರ್ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಸ್ಯಾಟರ್ಡೇ ವಿಶ್ರಾಮ್ ತೊಗೊಂಬರ್ತೀನಿ. ವಿಶ್ರಾಮ್ ತೊಗೊಂಬಂದು ಮೂರು ಆಂಜನೇಯಕ್ಕೆ ಟ್ರೈ ಮಾಡೋಣಂತ. ಸೊ ಒಳಗಡೆ ಕ್ಯಾಮ್ರಾ ಅಲಾವಿಲ್ಲ. ಇಲ್ಲಿ ಬಂದಾಗ ಲಿಟ್ರ ಅದು ಇದು ಏನೂ ಮಾಡಕ್ಕೆ ಹೋಗ್ಬೇಡ್ರಿ, ಗಲೀಜು ಮಾಡಬೇಡ್ರಿ. ಇನ್ನೂ ಟೆಂಪಲ್ ಇದು ಅಂಡರ್ ಕನ್ಸ್ಟ್ರಕ್ಷನ್ ಅದ. ಸೊ ಒನ್ಸ್ ಇದು ಕನ್ಸ್ಟ್ರಕ್ಟ್ ಆಯ್ತು ಅಂತಂದ್ರೆ ಮಸ್ತ್ ಆಗ್ತದೆ. ಇಲ್ಲಿ ಕನ್ವೆನ್ಷನ್ ಹಾಲು ಅದು ಇದೆಲ್ಲ ಮಾಡ್ಲಿಕತ್ತಾರ. ಆ ಕಡೆ ಲೆಫ್ಟ್ ಸೈಡ್ ಅಂದ್ರೆ ಈ ಸೈಡ್ ಹಿಂದ್ಗಡೆ ಕನ್ವೆನ್ಷನ್ ಹಾಲ್ ಎಲ್ಲ ರೆಡಿ ಮಾಡ್ಲಿಕತ್ತಾರ. ಸೊ ಈ ಆಂಜನೇಯದ್ದು ಏನಪ್ಪಾ ಅಂತಂದ್ರೆ ಈ ಎರಡು ಕಣ್ಣು ಒಳಗಡೆ, ಆಂಜನೇಯನ ಕಣ್ಣು ಒಳಗಡೆ ಮೂರು ಅಂದ್ರೆ ನಾನೇನು ಅವಾಗಲೇ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, Kantesha, Brantesha, Shantesha ಅಂತೇಳಿ. ಈ ಮೂರು ಟೆಂಪಲ್ ಆಂಜನೇಯನ ಟೆಂಪಲ್ ಒಳಗಡೆ, ಸಾರಿ, ಈ ಮೂರು Kantesha, Brantesha, Shantesha ಈ ಮೂರು ಆಂಜನೇಯ ಮೂರ್ತಿ ಒಳಗಡೆ ನಿಮಗೆ ಕಣ್ಣು ಒಳಗಡೆ ಸಾಲಿಗ್ರಾಮ ಇದಾವು. ಇದು ಆಮೇಲೆ ಫ್ರಂಟ್ ಫೇಸ್ನಾಗ ಅದ. ನಿಮಗೆ ಮೂರೂ ಆಂಜನೇಯ ಏನಿದಾವಲ್ಲ ನಿಮಗೆ ಹಿಂಗೆ ಫ್ರಂಟನ ಇರ್ತಾವು. ಈ ಫ್ರಂಟ್ ಫೇಸ್ ಎರಡು ಕಣ್ಣು ಒಳಗಡೆ ಸಾಲಿಗ್ರಾಮ ಇದಾವು. ಇದ್ರದ ಇದು ಆ್ಯಕ್ಚುಲಿ ವಿಶೇಷತೆ. ಸಿಗೋಣಂತ ಒಳಗಡೆ. ಈಗ ಅಲ್ಲಿ ನೀವೇನು ನೋಡ್ತಿರ್ಬೋದು, ಆ ಕಡೆ ಎಲ್ಲ ಮೆನ್ಷನ್ ಮಾಡಿದಾರ, photography is not allowed inside ಅಂತೇಳಿ. ಒಳಗಡೆ ಹೋಗಿ ದರ್ಶನ ತಗೊಂಡು ಮತ್ತೆ ಸಿಗೋಣಂತ. ಇದ ಇವತ್ತಿಂದ ಫುಲ್ ಟೆಂಪಲ್ಗೆ ಇಷ್ಟು ಲೈಟ್ನಿಂಗ್ ಎಲ್ಲ ಮಾಡಿಬಿಟ್ಟಾರ ಇವತ್ತು. ಟೆಂಪಲಿಗೆ ಫುಲ್ ಲೈಟ್ನಿಂಗ್. ಈ ಕಡೆ ನಿಮಗೆ ಇಲ್ಲೇ ರಾಯರ ಮಠ ಕಾಣಿಸ್ತದ. ಗುಡಿ ಅಂತರ ರೈಟ್ ಸೈಡ್ ಬಂದ್ರೆ ಇಲ್ಲೇ ರಾಯರ ಮಠ ಅದ. ಇಲ್ಲೇ ಒಳಗ ಆಂಜನೇಯ ಟೆಂಪಲ್ ಇರೋದು ಇಲ್ಲೇ ಒಳಗಿದ್ರ ಒಳಗ ಅವಾಗಲೇ ನೋಡಿದ್ರಲ್ಲ ಅದ. ಇದು ಇವಾಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಿರೋ ಕಲ್ಯಾಣ ಮಂಟಪ.
ಮಸ್ತ್ ಆಗ್ಯದ. ಈ ಮಳಿ ಬರೋದಕ್ಕೂ ಈ ವೆದರಿಗೂ ಮಸ್ತನ ಮಸ್ತ್ ಕಾಣ್ಲಿಕತ್ತ ಟೆಂಪಲ್. ಇಲ್ಲಿಂದ ಒಂದು ಸ್ನ್ಯಾಪ್ ತೊಗೊಂಬಿಡೋಣ ಒಂದು ಒಂದಿಷ್ಟು. ಆ, ಹಾಕ್ತೀನಿ ನಿಮಗೆ ಸಿನಿಮ್ಯಾಟಿಕ್ ಒಳಗಡೆ ಎಲ್ಲ ಒಂದೆರಡು ಫೋಟೋ ವಿಡಿಯೋಸ್ ತೊಗೋಬೇಕು ಅಂತ ಇದ್ದೀನಿ. ಫೋಟೋ ವಿಡಿಯೋಸ್ ತೊಗೋತೀನಿ ಇವಾಗ ತೊಗೊಂಡು. ಗೈಸ್, ಈಗೆಲ್ಲ ದರ್ಶನ ಮುಗಿಸ್ಕೊಂಡ್ವಿ. ದರ್ಶನ ಮುಗಿಸ್ಕೊಂಡು ಮಳೆ ನಿಂತ್ಕೋತಿ ಈಗ. ಈಗ ನೆಕ್ಸ್ಟ್ ಇಲ್ಲಿ ಆಂಜನೇಯ ದೇವರು ಇವು ಇದಾವು. ಏನಿದೆ, ಶಾಸ ದೇವರ ಗುಡಿ ಅಂತ ಸಮಥಿಂಗ್ ಏನೋ ಅದ ನಿಮಗ. ಅಲ್ಲೇ ಆಂಜನೇಯನು ದೊಡ್ಡ ದೊಡ್ಡ ಚರ್ಮದ ಚಪ್ಪಲ್ಗಳನ್ನೆಲ್ಲ ಇಟ್ಟಾರ. ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ರಿ. ಆ, ಈಗ ಮಳೆ ಇರೋದ್ರಿಂದ ಅನ್ಫಾರ್ಚುನೇಟ್ಲಿ ನನಗ ನೆಕ್ಸ್ಟ್ ವಿಡಿಯೋಸ್ ಮಾಡೋದು ಆಗಂಗಿಲ್ಲ. ಆ, ಮಸ್ತ್ ಮಳಿ ಬರ್ಲಿಕತ್ತದ ಹೊರಗಡೆ ಎಲ್ಲ. ನೋಡೋಣ, ಯಾವ್ದಾರು ರೈಡ್ಸ್ ಇದ್ರೆ ಅಪ್ಡೇಟ್ ಮಾಡ್ತೇನಂತ ನಿಮಗ. ಓಕೆ ಗೈಸ್, ದರ್ಶನ ಎಲ್ಲ ಆಯ್ತು. ದರ್ಶನ ಮುಗಿಸ್ಕೊಂಡ್ವಿ ಈಗ ಜಸ್ಟ್. ಬರೋಣಂತ ನೆಕ್ಸ್ಟ್ ಸೈಟಿಗೆ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ಬೇಕಾಗ್ತದ, ಕಾಸ್ ಹೊರಗಡೆ ಫುಲ್ ರೈನ್ಫಾಲ್ ಆಗ್ಲಿಕತ್ತದ. ಸ್ಟ್ರೋಮಿಂಗ್ ಮತ್ತು ರೈನ್ಫಾಲ್ ಇರೋದ್ರಿಂದ ಈ ವ್ಲಾಗ್ನ I will end it here only. So will see you in next moto vlog. So until that, stay tuned, stay hydrated. Bye guys.